ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ನಮಸ್ಕಾರಗಳು. ಅಂಚೆ ಕಚೇರಿಯ ಪ್ರಬಂಧ, ಅಂಚೆ ಕಚೇರಿಯ ಈ ಒಂದು ಪ್ರಬಂಧದ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಮೊದಲನೇದಾಗಿ ಪೀಠಿಕೆ. ಅಂಚೆ ಕಚೇರಿ ಎಂಬುದು ಕೇವಲ ಪತ್ರಗಳನ್ನು ಕಳುಹಿಸುವ ಅಥವಾ ಸ್ವೀಕರಿಸುವ ಸ್ಥಳವಲ್ಲ, ಅದು ಸಂವಹನ ಸೇವೆಗಳ ಕೇಂದ್ರವಾಗಿದೆ. ಇಂದಿನ ಆಧುನಿಕ ಯುಗದಲ್ಲಿ ತಂತ್ರಜ್ಞಾನ ಎಷ್ಟೇ ಮುಂದುವರೆದಿದ್ದರೂ ಅಂಚೆ ಕಚೇರಿಯ ಮಹತ್ವ ಕಡಿಮೆಯಾಗಿಲ್ಲ. ಇದು ದೇಶದ ಮೂಲೆ ಮೂಲೆಗೂ ತಲುಪುವ ಸಂಪರ್ಕ ಸೇತುವೆಯಾಗಿ ಕಾರ್ಯನಿರ್ವಹಿಸುತ್ತದೆ. ಅಂಚೆ ಕಚೇರಿಯ ಸೇವೆಗಳು. ಭಾರತೀಯ ಅಂಚೆ ಕಚೇರಿ ಹಲವಾರು ಪ್ರಮುಖ ಸೇವೆಗಳನ್ನು ಒದಗಿಸುತ್ತದೆ. ಪತ್ರ ವ್ಯವಹಾರ, ಪತ್ರಗಳು, ಪೋಸ್ಟ್ ಕಾರ್ಡ್ಗಳು ಮತ್ತು ದಾಖಲೆಗಳನ್ನು ಒಂದು ಸ್ಥಳದಿಂದ ಮತ್ತೊಂದು ಸ್ಥಳಕ್ಕೆ ತಲುಪಿಸುವ ಇದರ ಮೂಲಭೂತ ಸೇವೆ. ಶೀಘ್ರ ಅಂಚೆ, ಸ್ಪೀಡ್ ಪೋಸ್ಟ್, ತುರ್ತು ಸಂದೇಶ ಅಥವಾ ದಾಖಲೆಗಳನ್ನು ವೇಗವಾಗಿ ತಲುಪಿಸುವುದು ಸಹಾಯಕಾರಿಯಾಗಿದೆ. ಪಾರ್ಸಲ್ ಸೇವೆಗಳು, ಸರಕುಗಳು ಮತ್ತು ಪಾರ್ಸಲ್ಗಳನ್ನು ಕಳುಹಿಸುವ ಮತ್ತು ಪಡೆಯಲು ಈ ಸೇವೆ ಬಳಸಲಾಗುತ್ತದೆ. ಸರಕುಗಳು ಮತ್ತು ಪಾರ್ಸಲ್ಗಳನ್ನು ಕಳುಹಿಸಲು ಮತ್ತು ಪಡೆಯಲು ಈ ಸೇವೆ ಬಳಸಲಾಗುತ್ತದೆ. ಹಣಕಾಸು ಸೇವೆಗಳು, ಅಂಚೆ ಕಚೇರಿ ಉಳಿತಾಯ ಯೋಜನೆಗಳು, N S C, K V P, ಮರುಕಳಿಸುವ ಠೇವಣಿಗಳು, ಆರ್ ಡಿ ಮತ್ತು ಮಾಸಿಕ ಆದಾಯ ಯೋಜನೆಗಳಂಥ ಹಲವು ಉಳಿತಾಯ ಯೋಜನೆಗಳನ್ನು ನೀಡುತ್ತವೆ ನೀಡುತ್ತದೆ. ಇತರೆ ಸೇವೆಗಳು, ಮನಿ ಆರ್ಡರ್, ಆಧಾರ್ ನೋಂದಣಿ ಮತ್ತು ಜೀವ ವಿಮಾ ಯೋಜನೆಗಳಂಥ ಸೇವೆಗಳನ್ನು ಒದಗಿಸುತ್ತದೆ. ಹಳ್ಳಿಗಾಡಿನ ಸಂಪರ್ಕ, ಇಂಟರ್ನೆಟ್ ಸೌಲಭ್ಯ ಕಡಿಮೆ ಇರುವ ಗ್ರಾಮೀಣ ಪ್ರದೇಶಗಳಲ್ಲಿ ಅಂಚೆ ಕಚೇರಿ ಪ್ರಮುಖ ಸಂಪರ್ಕ ಸಾಧನವಾಗಿದೆ. ಸಾಮಾಜಿಕ ಬಂಧ, ಇಂದಿಗೂ ಅನೇಕ ಜನರು ಭಾವನಾತ್ಮಕ ಸಂದೇಶಗಳನ್ನು ಕಳುಹಿಸಲು ಅಂಚೆ ಪತ್ರಗಳನ್ನು ಬಳಸುತ್ತಾರೆ. ಆರ್ಥಿಕ ಸುಭದ್ರತೆ, ಹೂಡಿಕೆ ಯೋಜನೆಗೂ ಗ್ರಾಮೀಣ ಮತ್ತು ನಗರ ಪ್ರದೇಶದ ಜನರಿಗೆ ಆರ್ಥಿಕ ಉಳಿ ಉಳಿತಾಯಕ್ಕೆ ಸಹಾಯಕವಾಗಿದೆ. ಇನ್ನು ಕೊನೆಯದಾಗಿ ಉಪಸಂಹಾರ. ಅಂಚೆ ಕಚೇರಿ ಭಾರತದ ಒಂದು ಪ್ರಮುಖ ಸಂವಹನ ಮತ್ತು ಆರ್ಥಿಕ ಕೇಂದ್ರವಾಗಿದೆ. ಬದಲಾಗುತ್ತಿರುವ ಕಾಲಕ್ಕೆ ತಕ್ಕಂತೆ ಅಂಚೆ ಕಚೇರಿ ತನ್ನ ಸೇವೆಗಳನ್ನು ವಿಸ್ತರಿಸಿಕೊಂಡು ಸಮಾಜಕ್ಕೆ ನಿರಂತರವಾಗಿ ಸೇವೆ ಸಲ್ಲಿಸುತ್ತಿದೆ. ಈ ಒಂದು ಇವತ್ತಿನ ಅಂಚೆ ಕಚೇರಿಯ ಪ್ರಬಂಧದ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೆ ಲೈಕ್ ಮಾಡಿ ಹಾಗೂ ನಮ್ಮ ಚಾನಲ್ನ ಫಸ್ಟ್ ಟೈಮ್ ಏನಾದರೂ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೆ like, share, subscribe. Thank you.